ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಇದು ಒಂದು ಹಳೆ ಗಡಿಗೆ ಇದೆ ನನ್ನ ಹತ್ರ. ಇದನ್ನು ನಾನು ಕಂಪೋಸ್ಟ್ ಮಾಡೋದಕ್ಕೆ ಅಂತ ಹೇಳಿ ಇಟ್ಟಿದ್ದೆ. ಇವತ್ತು ಇದರಲ್ಲಿ ಕಂಪೋಸ್ಟ್ ರೆಡಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ ನಾನು, ಯಾವ ರೀತಿ ಕಂಪೋಸ್ಟ್ ಮಾಡೋದು ಅಂತ. ಇನ್ನೊಂದು ಸಾರಿ ವಿಡಿಯೋನ ಮಾಡ್ತಾಯಿದ್ದೀನಿ, ಯಾಕಂದರೆ ಅದು ತುಂಬ ದಿನ ಆಯಿತು ನಾನು ವಿಡಿಯೋ ಮಾಡಿ. ಕೆಲವೊಬ್ಬರಿಗೆ ಇನ್ನೂ ಡೌಟ್ಸ್ ಇದೆ, ಅದನ್ನು ಇವತ್ತು ಕ್ಲಿಯರ್ ಮಾಡ್ತೀನಿ ನಾನು. ಇದಕ್ಕೆ ಏನಂದರೆ ಹೋಲ್ ಇಲ್ಲ ಸದ್ಯಕ್ಕೆ. ಹೋಲ್ ಇಲ್ಲ ಅಂದರೂ ನಡೆಯುತ್ತೆ, ಯಾಕಂದರೆ ಇದು ಮಣ್ಣಿಂದು ಗಡಿಗೆ ಆಗಿರೋದ್ರಿಂದ ಹೋಲಿನ ಅವಶ್ಯಕತೆ ಬೀಳಲ್ಲ. ಬಟ್ ಆದರೂ ಕೂಡ ನಾನು ಕೆಳಗಡೆ ಒಂದು ಎರಡು ಹೋಲ್ ಹಾಕ್ತೀನಿ. ನೀವು ಪ್ಲಾಸ್ಟಿಕ್, ನೀವು ಗಡಿಗೆ ಬೇಡ ಅನ್ನೋರು, ಗಡಿಗೆ ಇಲ್ಲ ಅನ್ನೋರು, ನೀವು ಪ್ಲಾಸ್ಟಿಕ್ ಬಕೆಟು ನಿಮ್ಮ ಮನೆಯಲ್ಲಿ ಏನಾದರೂ ವೇಸ್ಟ್ ಆಗಿದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಆದರೆ ಪ್ಲಾಸ್ಟಿಕ್ಕಿಂದಾದರೆ ನೀವು ಹೋಲನ್ನು ಹಾಕಲೇಬೇಕಾಗತ್ತೆ. ನಾನು ಇದಕ್ಕೂ ಕೂಡ ಸ್ವಲ್ಪ ಹಾಕ್ತೀನಿ ಹೋಲು, ಸ್ವಲ್ಪ ಏರ್ ಸರ್ಕ್ಯುಲೇಷನ್ ಇರಲಿ ಅನ್ನೋಕ್ಕೋಸ್ಕರ ಅಷ್ಟೇ. ಇದಕ್ಕೆ ಒಂದು ಎರಡು ಮೂರು ಹೋಲನ್ನು ಹಾಕಿ ತೋರಿಸ್ತೀನಿ. ಕೆಲವೊಬ್ಬರು ಗಡಿಗೆ ಒಡೆಯುತ್ತೆ ಅಂತಾರೆ, ಒಡೆಯೋದಿಲ್ಲ. ನಾನು ಆಗಲೇ ಈಗ ಒಂದೆರಡು ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಗಡಿಗೆಗಳಿಗೆ ಯಾವ ರೀತಿ ಹೋಲ್ ಮಾಡ್ತೀನಿ ಅಂತ. ಯಾಕಂದರೆ ನನ್ನ ಹತ್ರ ಗಡಿಗೆಗಳಲ್ಲಿ ನಾನು ಗಿಡನ ಹಚ್ಚಿ ಇಟ್ಟಿದ್ದೀನಿ, ನೀವು ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ಇದಕ್ಕೆ ಹೋಲ್ ಮಾಡೋಣ. ಹೋಲ್ ಮಾಡಿ ನಾನು ಕಂಪೋಸ್ಟ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ.
ನಾನಿಲ್ಲಿ ಗಡಿಗೆಗೆ ಯಾವ ರೀತಿ ಹೋಲ್ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಈ ರೀತಿ ಒಂದು ಪುಟ್ಟಿ ತೊಗೊಂಡಿದ್ದೀನಿ. ಆ ಪುಟ್ಟಿಗೆ ಪುಟ್ಟಿನಲ್ಲಿ ಒಣಗಿರೋ ಎಲೆ ಹಾಕಿದ್ದೀನಿ. ಇಲ್ಲ ಅಂದರೆ ನೀವು ನೀರನ್ನು ಹಾಕ್ಕೋಬೋದು, ಅಥವಾ ನೀವು ಒಂದು ಬಟ್ಟೆನಾದರೂ ಇಟ್ಕೋಬೋದು ಮೆತ್ತಗೆ ಕೆಳಗಡೆ ಇಟ್ಕೊಂಡು. ನಾನು ಒಂದು ಮೊಳೆಯಿಂದ ಮೊಳೆ ಸಹಾಯದಿಂದ ನಾನು ಇಲ್ಲಿ ಹೋಲನ್ನು ಮಾಡ್ತಾಯಿದ್ದೀನಿ. ಒಟ್ಟು ಐದು ಹೋಲನ್ನು ಮಾಡಿದ್ದೀನಿ. ಯಾಕಂದರೆ ಮೊಳೆ ತುಂಬಾ ಚಿಕ್ಕದಿದೆ, ಹಾಗಾಗಿ ನಾನು ಒಟ್ಟು ಐದನ್ನು ಮಾಡ್ತಾಯಿದ್ದೀನಿ. ನೀವು ಮಾಡಲಿಲ್ಲ ಹೋಲ್ ಅಂದ್ರೂ ನಡೆಯುತ್ತೆ, ಏನೂ ತೊಂದರೆ ಆಗಲ್ಲ. ಯಾಕಂದರೆ ಮಣ್ಣಿನ ಗಡಿಗೆನಲ್ಲಿ ಏರ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿರುತ್ತೆ, ಮಾಡಿದ್ರೂ ಒಳ್ಳೆಯದೇ. ಆದರೆ ಪ್ಲಾಸ್ಟಿಕ್ ಕಂಟೈನರ್ ನೀವೇನಾದರೂ ತೊಗೊಂಡ್ರೆ ಕಂಪಲ್ಸರಿಯಾಗಿ ನೀವು ಹೋಲನ್ನು ಮಾಡಲೇಬೇಕಾಗತ್ತೆ. ಇದಕ್ಕೆ ಈ ರೀತಿ ಹೋಲ್ ಮಾಡಿದ್ರೆ ಏರ್ ಸರ್ಕ್ಯುಲೇಷನ್ ಆಗಿ ಅದರಿಂದ ಬಂದಂಥ ಲಿಕ್ವಿಡ್ ಕೂಡ ನಾವು ಈ ಬೇಸಿಗೆನಲ್ಲಿ ಗಿಡಗಳಿಗೆ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಇದನ್ನು ಹೋಲನ್ನು ಮಾಡ್ತಾಯಿದ್ದೀನಿ. ಇದನ್ನು ಈಗ ನಾನು ಯಾವ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ಪೂರ್ತಿಯಾಗಿ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಆ ಡೌಟ್ಸ್ ಕೂಡ ಕ್ಲಿಯರ್ ಮಾಡ್ತೀನಿ. ಈಗ ನಾನು ಒಂದು ಡಬ್ಬ ಏನಾದರೂ ಕೆಳಗಡೆ ಇಟ್ಬಿಟ್ಟು ಅದನ್ನು ಇಡ್ತೀನಿ, ಯಾಕಂದರೆ ಇದು ಉರುಳಾಡುತ್ತೆ, ಅದಕ್ಕೋಸ್ಕರ ಈ ರೀತಿಯಾಗಿ ಇಟ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ ನೋಡಿ. ಫಸ್ಟ್ ನಾನು ಕೆಳಗಡೆ ಒಂಚೂರು ಕಲ್ಲುಗಳನ್ನು ಇಡ್ತೀನಿ. ನಾನಿಲ್ಲಿ ಗಡಿಗೆ ಪೀಸ್ಗಳನ್ನೇ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಕಲ್ಲಿದ್ದರೆ ಕಲ್ಲನ್ನು ಇಡಿ. ಆಮೇಲೆ ಇದಕ್ಕೆ ನಾನು ಒಣಗಿರುವಂಥ ಎಲೆಗಳನ್ನು ಹಾಕ್ತಾಯಿದ್ದೀನಿ. ನೀವು ಇದ್ರ ಬದಲಿಗೆ ಒಣಗಿರೋ ಎಲೆ ಇಲ್ಲ ಅಂದರೆ ಮಣ್ಣು ಕೂಡ ನೀವು ಇಲ್ಲಿ ಸೇರಿಸ್ಕೋಬೋದು. ಬಟ್ ನಾನು ಮಣ್ಣನ್ನು ಹಾಕ್ತಾಯಿಲ್ಲ, ಡ್ರೈ ಮಟೀರಿಯಲ್ನ ಇಲ್ಲಿ ಹಾಕ್ತಾಯಿದ್ದೀನಿ. ಇದು ಗಡಿಗೆನೂ ಸ್ವಲ್ಪ ಚಿಕ್ಕದಾಗಿದೆ, ಜಾಸ್ತಿ ಏನು ಹಿಡಿಯಲ್ಲ. ಈ ರೀತಿಯಾಗಿ ನೀವು ಒಣಗಿರೋ ಎಲೆಗಳನ್ನು ಹಾಕ್ಕೊಳ್ಳಿ. ನಿಮ್ಮ ಹತ್ರ ಒಣಗಿರೋ ಎಲೆ ಇಲ್ಲ ಅಂದರೆ ಎರಡನೇ ಆಪ್ಷನ್ ಏನಂದರೆ ಈ ರೀತಿಯಾಗಿ ಪೇಪರ್ ಇರುತ್ತೆ ನೋಡಿ, ಈ ಪೇಪರ್ ಕೂಡ ನಾವು ಇದಕ್ಕೆ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಅರ್ಧ ಮಾತ್ರ ಕಟ್ ಮಾಡಿ ನಿಮಗೆ ತೋರ್ಸೋಕ್ಕೆ ಅಂತ ಹಾಕ್ತಾಯಿದ್ದೀನಿ. ಡ್ರೈ ಮಟೀರಿಯಲ್ ಇದ್ದಾಗ ನೀವು ಈ ಒಂದು ಕಾಗದನ ಹಾಕೋ ಅವಶ್ಯಕತೆ ಬರಲ್ಲ, ಆದರೂ ಕೂಡ ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಅರ್ಧ ಹಾಕಿ ಅರ್ಧ ಹರಿದ್ಬಿಟ್ಟು ಹಾಕಿದೆ, ಇನ್ನು ಅರ್ಧ ಹಾಗೆ ಸೈಡಿಗೆ ಇಟ್ಕೋತೀನಿ. ನಾನು ಇನ್ನೂ ಒಂದು ಸ್ವಲ್ಪ ಡ್ರೈ ಆಗಿರುವಂಥ ಎಲೆಗಳನ್ನ ನಾನು ಹಾಗೆ ಇಟ್ಟಿದ್ದೀನಿ, ನೆಕ್ಸ್ಟ್ ಹಾಕಕ್ಕೆ ಬೇಕು. ಇನ್ನು Kitchen Waste ಹಾಕ್ತಾಯಿದ್ದೀನಿ ನಾನು. ಡ್ರೈ ಮಟೀರಿಯಲ್ ಆದಮೇಲೆ ಕಿಚನ್ ವೇಸ್ಟನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ಈರುಳ್ಳಿ ಸಿಪ್ಪೆ ಬಂತು, ಕೆಟ್ಟೋಗಿರೋ ತರಕಾರಿ, ಹಣ್ಣು, ಹಣ್ಣಿನ ಸಿಪ್ಪೆಗಳು, ಕೆಟ್ಟೋಗಿರೋ ಹಣ್ಣುಗಳು, ಆಮೇಲೆ ಟೀ ಪೌಡ್ರು ಯಾವುದಿದೆಯಲ್ಲ ಎಲ್ಲನೂ ಇದಕ್ಕೆ ನೀವು ಸೇರಿಸ್ಕೋಬೋದು. ಆದ್ರೇನೆಂದರೆ ನಾವು ಅಡುಗೆ ಮಾಡಿರುವಂಥದ್ದು ಚಪಾತಿ, ಪಲ್ಯ, ಅನ್ನ, ಸಾರು ಈ ಥರದ್ದನ್ನು ನೀವು ಇದಕ್ಕೆ ಸೇರ್ಸೋಕ್ಕೆ ಹೋಗಬಾರ್ದು. ಉಳಿದಿದೆ ಅಂತ ಹೇಳಿ ಇದಕ್ಕೆ ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಹುಳ ಆಗ್ತವೆ, ಆಮೇಲೆ ಕೆಟ್ಟ ವಾಸನೆ ಬರುತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ಅದನ್ನು ಅವಾಯ್ಡ್ ಮಾಡಿ. ಕೆಟ್ಟೋಗಿರೋ ತರಕಾರಿ ಆ ಥರದ್ದಿದ್ದರೆ ನೀವು ಹಾಕ್ಕೋಬೋದು. ತರಕಾರಿ ವೇಸ್ಟ್ ಆಗಿರುವಂಥ ತರಕಾರಿನ ನೀವು ಇದಕ್ಕೆ ಯೂಸ್ ಮಾಡ್ಕೋಬೋದು. ಈಗ ನೋಡಿ, ನಾನು ಇದಕ್ಕೆ ಹಸಿ ಕಸ ಹಾಕಿದೆ. ಈಗ ಮತ್ತೆ ನಾನು ಡ್ರೈ ಆಗಿರುವಂಥ ಪೂಜೆಗೆ ಹೂಗಳನ್ನೆಲ್ಲ ಏರ್ಸಿರ್ತೀವಲ್ಲ, ಅದನ್ನೆಲ್ಲ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕಿಬಿಟ್ಟು ಏನಂದರೆ ಒಂದು ಪಾರ್ಟ್ ಫಸ್ಟು ಡ್ರೈ, ಆಮೇಲೆ ಹಸಿ ಕಸ, ಆಮೇಲೆ ಮತ್ತೆ ಡ್ರೈ ಹಾಕ್ತಾಯಿದ್ದೀನಿ ನೋಡಿ. ನಾನು ಹೂಗಳನ್ನ ಎಲೆಗಳನ್ನ ಹಾಕ್ತಾಯಿದ್ದೀನಿ ನಾನು. ಈಗ ಮತ್ತೆ ಇದಿಷ್ಟು ಆದಮೇಲೆ ಈಗ ನಾನು ಅದರ ಒಳಗಡೆನೆ ನಾನು ಕೆಳಗಡೆ ಕಿಚನ್ ವೇಸ್ಟನ್ನು ತಂದಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಹಾಕ್ತೀನಲ್ಲ ಅದು Kitchen Waste, ಈರುಳ್ಳಿ ಸಿಪ್ಪೆ ಆ ಥರದ್ದನ್ನು ನಾನು ಇಟ್ಟಿದ್ದೆ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಇದಿಷ್ಟು ಹಾಕಿಬಿಟ್ಟು ಏನಂದರೆ ಈಗ ನಾನು ಡೈಲಿ ಡೈಲಿ ಹಾಕ್ತಾಯಿದ್ದೆ. ಈಗ ವಿಡಿಯೋ ಮಾಡೋಕ್ಕೋಸ್ಕರ ಅಂತ ಹೇಳಿ ನಾನು ಸ್ವಲ್ಪ ಕೂಡಿಟ್ಟು ಈಗ ಒಂದೇ ದಿನ ಇದನ್ನು ಫಿಲ್ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ನಾನೇನು ಮಾಡ್ತಿದ್ದೆ, ಡೈಲಿ ಬೇಸಸಲ್ಲಿ ನಾನು ಏನು Kitchen Waste ಬರುತ್ತಲ್ಲ ಅದನ್ನೆಲ್ಲ ತೊಗೊಂಡು ಬಂದು ಗಡಿಗೆನಲ್ಲಿ ಹಾಕ್ತೀನಿ. ನನ್ನ ಬಾಲ್ಕನಿನಲ್ಲಿ ನೀವು ನೋಡಿರ್ತೀರ, ನಾನು ಗಡಿಗೆಗಳನ್ನು ಇಟ್ಟಿದ್ದೀನಿ ಕಂಪೋಸ್ಟ್ ಮಾಡೋಕ್ಕೆ ಅಂತಲೇ.
ಅದರಲ್ಲಿ ನಾನು ಡೈಲಿ ಹಾಕ್ತಾ ಇರ್ತೀನಿ. ಒಂದು ಸ್ವಲ್ಪ ದಿನ ಆದಮೇಲೆ ಅದಕ್ಕೆ ಸ್ವಲ್ಪ ಮಣ್ಣನ್ನು ಸೇರಿಸ್ಬಿಟ್ಟು ಮುಚ್ಚಿರ್ತೀನಿ. ಆ ರೀತಿಯಾಗಿ ನಾನು ಮಾಡ್ತೀನಿ. ಈಗ ನೋಡಿ, Kitchen Waste ಹಾಕಿದ್ಮೇಲೆ ಮತ್ತೆ ಒಂದು ಸ್ವಲ್ಪ ಡ್ರೈ ಲೀವ್ಸ್ ಉಳಿದಿತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಪೇಪರ್ ಹಾಕ್ತಾಯಿಲ್ಲ, ಯಾಕಂದರೆ ಲೀವ್ಸ್ ಇದೆ, ಅದಕ್ಕೋಸ್ಕರ. ಈ ಎಲೆಗಳಿದ್ದಾಗ ನೀವು ಪೇಪರ್ ಹಾಕೋ ಅವಶ್ಯಕತೆ ಬರಲ್ಲ. ನೋಡಿ, ಈಗ ತುಂಬ್ತಾ ಬಂತು ನನ್ನ ಗಡಿಗೆ. ಈಗ ನಾನೇನು ಮಾಡ್ತೀನಿ, ಇದು ಎಲೆಗಳನ್ನೆಲ್ಲ ಹಾಕಿದೆ. ಕೊನೆಗೆ ಇದಕ್ಕೆ ನಾನು ಮಣ್ಣನ್ನು ಸೇರಿಸ್ಕೊತೀನಿ. ಮಣ್ಣು ಸ್ವಲ್ಪ ಹಾಕಿದ್ರೆ ಒಳ್ಳೆಯದು, ಯಾಕಂದರೆ ಮಣ್ಣು ಹಾಕಿದ್ರೆ ಏನಾಗುತ್ತೆ, ಬೇಗ ಮೈಕ್ರೋಬ್ಸ್ ಏನಿದೆ ಅಲ್ಲ ಆ್ಯಕ್ಟಿವ್ ಆಗ್ತವೆ. ಆವಾಗ ನಮ್ಮ ಕಂಪೋಸ್ಟ್ ಆಗೋಕ್ಕೆ ರೇ ಜಲ್ದಿ ಆಗೋಕ್ಕೆ ಒಂದು ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಈ ಮಣ್ಣನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಮೊದಲೇ ಮಾಡಿರುವಂಥ ಕಂಪೋಸ್ಟ್ ಇದ್ದರೆ ಅದನ್ನು ನೀವು ಹಾಕಿದ್ರೆ ಇನ್ನೂ ಬೇ ಫಾಸ್ಟಾಗಿ ಈ ಕಂಪೋಸ್ಟ್ ರೆಡಿ ಆಗುತ್ತೆ. ನಾನು ಅದು ಪೂರ್ತಿಯಾಗಿ ತುಂಬೋ ತನಕನೂ ನಾನು ಮಣ್ಣನ್ನು ಹಾಕ್ತೀನಿ ಆದಷ್ಟು, ಯಾಕಂದರೆ ನಾವು ಕೆಳಗಡೆ ಮಣ್ಣು ಹಾಕಿಲ್ಲ, ಅದಕ್ಕೋಸ್ಕರ. ನೀವು ಬೇಕು ಅಂದರೆ ಕೆಳಗಡೆ ಕೂಡ ಮಣ್ಣನ್ನು ಹಾಕ್ಕೋಬೋದು. ನಾನು ಚೆನ್ನಾಗಿ ಅದು ಮಣ್ಣು ಇಳಿಯೋ ತನಕನೂ ನಾನು ಮಣ್ಣನ್ನು ಹಾಕ್ತಾಯಿದ್ದೀನಿ. ಇದಿಷ್ಟು ಮಾಡಿಬಿಟ್ಟು ನೀವು ಇಟ್ಟರೆ, ಈಗ ಬೇಸಿಗೆ ಆಗಿರೋದ್ರಿಂದ ಬೇಸಿಗೆನಲ್ಲಿ ಎರಡು ತಿಂಗಳಲ್ಲಿ ಕಂಪೋಸ್ಟ್ ರೆಡಿ ಆಗುತ್ತೆ. ಅದೇ ನೀವು ಚಳಿಗಾಲದಲ್ಲಾದರೆ ನಾಲ್ಕು ಐದು ತಿಂಗಳ ತನಕನೂ ತೊಗೊಳತ್ತೆ ಕಂಪೋಸ್ಟ್ ರೆಡಿ ಆಗೋಕ್ಕೆ. ಈಗ ನೋಡಿ, ನಾನು ಮಣ್ಣನ್ನು ಹಾಕಿ ಮುಗಿಸ್ದೆ. ಈಗ ಇದಕ್ಕೆ ಕೊನೆಯದಾಗಿ ಒಂದು ವಸ್ತುನ ಹಾಕಬೇಕು. ಅದೇನಪ್ಪ ಅಂದರೆ ಮಜ್ಜಿಗೆ. ಇದಕ್ಕೆ ಮಜ್ಜಿಗೆನ ಹಾಕಬೇಕು. ಮಜ್ಜಿಗೆ ಅದು ಹುಳಿ ಮಜ್ಜಿಗೆನ ನೀವು ಇದರಲ್ಲಿ ಹಾಕಬೇಕು. ನಾನು ಈಗ ಇದನ್ನು ಹಾಕಿ ಇಟ್ಟಾಗ ಏನಾಗುತ್ತೆ, ಈ ಒಂದು ಕಂಟೈನರ್ ಏನು ಇಟ್ಟಿದ್ದೀನಲ್ಲ ಅದ್ರ ಕೆಳಗಡೆ ಅದರಲ್ಲಿ ಲಿಕ್ವಿಡ್ ಬರುತ್ತೆ. ಆ ಲಿಕ್ವಿಡ್ಡು ನಾವು ಯೂಸ್ ಮಾಡ್ಕೋಬೇಕು. ಹಾಗಾಗಿ ನಾನು ಅದ್ರ ಒಳಗಡೆನೇ ಇಟ್ಟಿದ್ದೀನಿ. ಈ ಹುಳಿ ಮಜ್ಜಿಗೆನ ಒಂದು ಅರ್ಧ ಗ್ಲಾಸಷ್ಟು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಮಜ್ಜಿಗೆ, ಹುಳಿ ಮಜ್ಜಿಗೆನ ಹಾಕೋದ್ರಿಂದ ಕಂಪೋಸ್ಟ್ ಬೇಗ ಆಗೋಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಮೈಕ್ರೋನ್ಯೂಟ್ರಿಯೆಂಟ್ ಇರುತ್ತೆ ಇದರಲ್ಲಿ, ಅದು ಬೇಗ ನಮಗೆ ಗೊಬ್ಬರ ರೆಡಿ ಆಗೋಕ್ಕೆ ಅನುಕೂಲ ಮಾಡುತ್ತೆ. ಇದೇನು ಮಣ್ಣು ಈಗ ಇಷ್ಟು ಪೂರ್ತಿಯಾಗಿ ಕಾಣ್ತಾ ಇದೆಯಲ್ಲ, ಇದು ಏನಾಗುತ್ತೆ, ಒಂದು ಎರಡು ಮೂರು ದಿನಕ್ಕೇ ಕೆಳಗಡೆ ಇಳಿದೋಗುತ್ತೆ. ಇದು ಒಂದು ಗಡಿಗೆ ಮಾಡಿದ್ದೀನಿ ಅಂದರೆ ಇದರಲ್ಲಿ ಅರ್ಧಕ್ಕಿಂತ ಕಡಿಮೆಯಷ್ಟು ನಮಗೆ ಗೊಬ್ಬರ ಸಿಗತ್ತೆ, ಜಾಸ್ತಿ ಸಿಗಲ್ಲ, ಅರ್ಧಕ್ಕಿಂತ ಕಡಿಮೆ ಸಿಗತ್ತೆ ಇದು. ನೋಡಿ, ಇದು ಈಗ ಪೂರ್ತಿಯಾಗಿದೆ. ಇದನ್ನು ನಾನು ಒಂದು ಶೇಡಿ ಏರಿಯಾದಲ್ಲಿ ಇಡ್ತೀನಿ, ಬಿಸಿಲಿಗೆ ಇಡೋಕ್ಕೆ ಹೋಗಬೇಡಿ. ನಾನು ಅಲ್ಲೇ ಒಂದು ಕಡೆ ಇಡ್ತೀನಿ. ಆದರೆ ಏನಂದರೆ ಈ ಗಡಿಗೆಗಳೇನು ಕಾಣ್ತಾ ಇದೆಯಲ್ಲ ಅದ್ರ ಮೇಲೆ ಇಡಲ್ಲ, ಯಾಕೆ ಅಂದರೆ ಅದ್ರ ಲಿಕ್ವಿಡ್ ಎಲ್ಲ ಗಡಿಗೆಗಳಿಗೆ ಹೋಗುತ್ತೆ. ನಾನು ಪ್ರತಿ ಸರಿ ಮಾಡೋದು ಹಾಗೆ ಗಡಿಗೆಗೆ ಹೋಗಂಗೆ, ಆದರೆ ಈ ಸರಿ ಡಬ್ದಲ್ಲಿ ಬರೋ ಥರ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಬೇಸಿಗೆನಲ್ಲಿ ಬೇರೆ ಗಿಡಗಳಿಗೆ ಫರ್ಟಿಲೈಸರ್ ಆಗುತ್ತೆ ಅದನ್ನು ಹಾಕಿದ್ರೆ. ಹಾಗಾಗಿ ನಾನು ಇದನ್ನು ಸಪ್ರೇಟಾಗಿ ಇಡ್ತೀನಿ, ಅದ್ರ ಮೇಲೆ ಇಡೋಕ್ಕೆ ಹೋಗಲ್ಲ.
ಈ ರೀತಿಯಾಗಿ ಇಟ್ಟರೆ, ಒಂದು ಮುಚ್ಚಳನ ಮುಚ್ಚಿ ಇಟ್ಟುಬಿಡಿ, ಒಂದು ತಿಂಗಳು ಒಳಗಡೆನೆ ನಿಮಗೆ ಅದರಲ್ಲಿ ಲಿಕ್ವಿಡ್ ಕಾಣುತ್ತೆ. ಅದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ, ಯಾವ ರೀತಿಯಾಗಿ ಇರುತ್ತೆ, ಅದನ್ನು ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.